ಅಂದು ಕೈ ತಪ್ಪಿಸಿ ಬಿದ್ದ ಹೋದ ಪಾರಿವಾಳ ಇದೇ ಇರಬೇಕೇನೋ. ಓಹೋ, ಇವಳು ಲಕ್ಷ್ಮಿ ಇರಬೇಕು. ಮಾತೃಕವನ್ನು ಹೊತ್ತೊಯ್ಯುವ ಮುನ್ನ ನಾನು ಇವಳ ಶೀಲದ ಬುತ್ತಿ ಉಂಡು ಹಸು ನಿಂಗಿಸಿಕೊಳ್ಳಲೇಬೇಕು. ಹಾ ಲಕ್ಷ್ಮೀ,
ಯಾರಬ್ರು?
ನಾನು ಯಾರೆಂದು ತಮಗೆ ಹೇಳಿ ಪರಿಚಯಿಸಿಕೊಡುವ ಅವಶ್ಯಕತೆ ಇಲ್ಲ. ಬಹುದಿನದಿ ಕಾಮದಿಂದ ಕೆಂಗೆಟ್ಟು ಕೃಷಿ ಹಸಿವಿಗಾಗಿ ಹದಗೆಟ್ಟು ನಿನ್ನ ತುಂಬಿದ ಬುತ್ತಿ ಚೀಲ ಉಂಡು ಹಸು ನಿಂಗಿಸಿಕೊಳ್ಳಲು ಬಂದಿರಬೇಕು.
ಈ ಕಾಡಿಗೆ ನೀನೇಕೆ ಬಂದ್ಯೋ ಆ ಧಾಮ? ಈ ಬುತ್ತಿ ಎಂದಿದ್ರು ನನ್ನ ಗಂಡನಿಗೆ ಮೀಸಲು ಎಂಬುದು ನಿನಗೆ ತಿಳಿದಿಲ್ಲವೇ? ಸೋಮನೆ ಬಾಯಿ ಮುಚ್ಕೊಂಡು ಹೊರಟೋಗ್ಬಿಡು ಇಲ್ಲಿಂದ.
ಮನೆಗೆ ಹಸಿದು ಬಂದ ಭಿಕ್ಷುಕ ಉಂಡು ಹಸು ನಿಂಗಿಸಿಕೊಳ್ಳದೆ ಹಾಗೆ ಹಿಂತಿರುಗುವನೇ? ಸಾಧ್ಯವಿಲ್ಲ. ನೀಡಿಸಿಕೊಂಡು ಉಂಡು ಹೋಗುವುದೇ ಅವನ ಗುರಿ. ಯಾಕಂದ್ರೆ ಈ ಬುತ್ತಿ ನಿನ್ನ ಗಂಡನಿಗೂ ಮೀಸಲಿಟ್ಟಿದ್ದು ಅಲ್ಲ. ಅವನೇನು ನಿನ್ನ ಕೊರಳಿಗೆ ತಾಳಿನೂ ಕಟ್ಟಿಲ್ಲ. ಇದನ್ನು ನಾನೇ ಉಂಡು.
ನನ್ನ ಗಂಡ ನನ್ನ ಕೋಳಿಗೆ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಯಾಕಂದ್ರೆ ಅವನು ಕಾದಿರೋದು ಅವರಣ್ಣನ ಆಜ್ಞೆಗೋಸ್ಕರ. ಇನ್ನು ನಿಮ್ಮಂತ ಪಾಪಿಷ್ಟ ನಾಯಿಗಳ ಪಾಪದ ಕೊಡ ತುಂಬಿಲ್ವಲ್ಲ. ತುಂಬಿ ರಣಹಕಳೆ ಊದಿ ಯುದ್ಧ ಮಾಡಲು ಸಿದ್ಧರಾಗಿ ನಿಲ್ಲುತ್ತಾರೆ ನಮ್ಮ ಮನೆಯವರು.
ಅಂತಹ ಯುದ್ಧದ ಪ್ರಾರಂಭದ ಬುದ್ಧಿ ನನ್ನಿಂದಲೇ ತಯಾರಾಗುವಾಗ ಅವರೆಲ್ಲಿಂದ ಉಲ್ಲೇಖ? ಇವನು ಛಲ ಢಂಕಮಲ್ಲ.
ಮಲ್ಲನೆಂದು ಸೊಕ್ಕಿಂದ ಮೆರವಬೇಡ ಮೋಡ. ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಅಣ್ಣನ ಮಾತನ್ನು ಕೇಳಿ ಸೋಳೆಯಾಗಿ ತಿರುಗುತ್ತಿರುವ ನಿನ್ನ ತಂಗಿಯನ್ನು ತೆಗೆದುಕೊಂಡು ಬಂದು ಏನು ಹೊರೆಯದ ನನ್ನ ಮೈದನಿಗೆ ಮದುವೆ ಮಾಡಿದೆ ಅಲ್ಲ, ಆ ನಿನ್ನ ತಂಗಿ ಸೋಳೆ ನನ್ನ ಮಾವನನ್ನು ಮನೆ ಬಿಟ್ಟು ಹೊರ ಹಾಕಿದಳು. ಎಲ್ಲ ನಿಮ್ಮಂತ ಕಾಮುಕರ ನಾಟಕ. ಈ ರೀತಿ ಮಾಡೋದಕ್ಕಾಗಿ ನಾಚಿಕೆ ಆಗುದಿಲ್ವಾ ನಿಮ್ಮ ಹೇಸು ಜನ್ಮಕ್ಕೆ?
ನಾಚಿಕೆ ನಾಚಿಕೆ.
ಅದು ಈ ವೀರಾದಿ ವೀರನಿಗೆ ನಾಚಿಕೆ. ಎಲೇ ಹುಚ್ಚ ಹೆಣ್ಣೆ ಲಕ್ಷ್ಮಿ, ನಾಚಿಕೆ ಎಂಬ ಮೂರಕ್ಷದ ಮರ್ಮವನ್ನೇ ಮರೆತು ನಾನೀ ಕಾರ್ಯಕ್ಕೆ ಕೈ ಹಾಕಿರುವೆ. ನೀನು ನಿನ್ನ ತಂದೆಯ ಮನೆ ಸೇರುವ ಮುನ್ನ ನನ್ನ ಕೈ ಸೇರು, ಇಲ್ಲ ಮಸಣಕ್ಕೇರುವ ಹೂವಾಗಿ ಹೋಗುವೆ ನನ್ನ ಕೈಯಲ್ಲಿ. ಬೇಗ ಬಿಚ್ಚು ಈ ನಿನ್ನ ಪ್ರೇಮದ ಬುತ್ತಿಯ ಚೀಲ. ಅದನ್ನೊಂದು ನಾನೀಗ ಮನಸ್ಫೂರ್ತಿ ಸಂತಸ ಪಡುವೆ. ಬಾರಲೇ ರಸ ತುಂಬಿದ
ಓಕೆ ಬ್ರದರ್, ಓಕೆ. ಆದ್ರೆ ನಾನ್ ನಿನಗೊಂದು ಮಾತನ್ನು ಹೇಳ್ತೀನಿ, ಅದನ್ನು ಚಿಂತೆ ಇಟ್ಟು ಕೇಳು. ಹೊಟ್ಟೆ ಹಸಿದವರಿಗೆ ತೃಷ ತೀರಿಸೋದು ಈ ಬುತ್ತಿ, ಕಾಮದಿಂದ ಹಸಿದವರಿಗೆ ತೃಷ ತೀರಿಸೋದು ಈ ಬುತ್ತಿ. ಅಂದಾಗ ನನ್ನ ಗಂಡಂದು ಕೂಡ ಹೊಟ್ಟೆ ಹಸಿವಾಗಿದೆ, ನಿನಗೂ ಕೂಡ ಹೊಟ್ಟೆ ಹಸಿವೇ ಆಗಿದೆ. ಅಂದಾಗ ಮೊದಲು ಹೋಗಿ ನನ್ನ ಗಂಡನಿಗೆ ಈ ತಾಟಿನಿಂದ ಊಟ ಬಡಿಸುತ್ತೇನೆ. ಅವನು ಊಟ ಮಾಡಿದ ತಕ್ಷಣವೇ ಅದೇ ತಾಟಿನಲ್ಲಿ ತಂದು ನಿನಗೆ ಊಟಕ್ಕೆ ಬಡಿಸುತ್ತೇನೆ, ತಿನ್ನುವಂತೆ.
ನಿನ್ನ ಗಂಡ ಉಂಡು ಬಿಟ್ಟ ಎಂಜಲವನ್ನು ಉಣ್ಣೆಂದು ಹೇಳಿವೆಯೋ ಅದರ ಕಿತ್ತಿ ಮುಗಿಯಿತು ನಿನ್ನ ಶೀಲದ ಕತೆ.
ಬಂದೆ ಲಕ್ಷ್ಮಿ, ಬಂದೆ ಬಂದೆ. ಮನೆ ಮುರುಕ ಮನೋಹರ, ಮತ್ತೆ ನನ್ನ ಮಡದಿಯ ಮೈ ಮೇಲೆ ಬಂದಿಯ ಮಗನೇ. ಈ ಸಲ ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ ಮಗ.
ಪ್ರಾಣದ ಹಂಗು ದೊರೆತೆ ಇವಳ ಸಂಖ್ಯೆ ಬಯಸಿದ್ದೇನೆ. ಅಂದು ನನಗೆ ಕೈ ತಪ್ಪಿಸಿ ನಿನಗೆ ಮೈ ಒಪ್ಪಿಸಿ ತಾಳಿ ಇಲ್ಲದೆ ನಿನ್ನ ಬಳಿ ಬಂದು ಬಿದ್ದ ಇವರಿಗೆ ಬಂಗಾರದಂತ ಬಾಳು ಕೊಡಬೇಕೆಂದು ಬಂದಿರವೇ. ಸುಮ್ಮನೆ ಕಣ್ಣೂರಾಗ ಇಲ್ಲಾಂದ್ರೆ
ಮತ್ತೊಬ್ಬರ ಮಡದಿಯರನ್ನು ಮತ್ತೊಬ್ಬರ ಮಡದಿಯರು ಅವೇನು ಬಜಾರ್ದಲ್ಲಿ ಸಿಗುವ ಹಣ್ಣುಗಳಲ್ಲಿ ಬಡವ. ಇವಳು ನನ್ನ ಸ್ವತ್ತು, ಮತ್ತೆ ಮತ್ತೆ ನಿನ್ನದು ಎಂದು ನೀನು ಮಾತನಾಡಿದರೆ ತಡ ಮಾಡದೆ ತಡ ಮಾಡದೆ ಈಗಲೇ ನಿನ್ನನ್ನು ಕಾಚ ಕಾಚನೆ ಕಡಿದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಬಿಡ್ತಾನೆ ಮಗನ.
ನನ್ನ ಸಾಮರ್ಥ್ಯ ಎಂಥದ್ದು ಎಂಬುದು ನಿನಗೆ ಗೊತ್ತಿಲ್ಲ. ಬೇಡ ಬೇಡ, ಕೈ ಬಿಟ್ಟು ಹೋಗು ಇವಳನ್ನು.
ಪಿಸ್ತೂಲ್ ತೋರಿಸಿ ನನ್ನನ್ನೇ ಹೆದರ್ಸ್ತೀಯಾ? ಲೇ ಹರಾಮ್ಕೋರ್, ನಾನು ಎಂತವನೆಂಬುದು ನಿನಗಿನ್ನೂ ಪಕ್ಕ ತಿಳಿದಿಲ್ಲ. ನಿನ್ನ ಎಮ್ಮೆಲ್ಗೆ ಹೆದರದ ಗಂಡು ನಾನು. ನಿಮ್ಮ ಪುಂಡಾಟಿಕೆ ಮಾತಿಗೆ ಹೆದರಿ ಕಟ್ಟಿಕೊಂಡವಳನ್ನು ಬಿಟ್ಟು ಹೋಗಲು ಇವನು ಏಡಿ ಕುಲದಾಗ ಹುಟ್ಟಿಲ್ಲಲೇ, ಸಂಗೊಳ್ಳಿ ರಾಯಣ್ಣನ ಕುಲದಾಗ ಹುಟ್ಟಿನಿ, ಸಿಂಧುರ ಲಕ್ಷ್ಮಣನ ಗರಡಾಗ ಬೆಳೆದಿನಿ. ಬಾರಲೇ ಗಂಡು ಸಾಗಿ ಇವಳನ್ನು ಮುಟ್ಟಲು.
ಲೇ ಬೀರ, ಬೇಡ ಬೇಡ ಬೇಡ,
ಸಾಧ್ಯವಿಲ್ಲ,
ಬಿಡುವ ನನ್ನನ್ನು.
ಸಾಧ್ಯವಿಲ್ಲ. ನೀನು ಈ ಭೂಮಿಯ ಮೇಲೆ ಬದುಕಿರಬಾರದು. ಯಾಕಂದ್ರೆ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈ ಹಿಡಿಸಿದೆಯಲ್ಲ, ಅದಕ್ಕೆ ನಾನೀಗ ಭೀಮನ ದುಶ್ಯಾಸನನ ಎದೆ ರಕ್ತ ಕುಡಿದಂತೆ ನಾನಿವನ ಎದೆ ರಕ್ತ ಕುಡಿಯಲೇ ಇಲ್ಲ ದುರ್ಯೋಧನನ ತೊಡೆ ಭೀಮ ಮುರಿದಂತೆ ನಾನಿವನ ತೊಡೆಯನ್ನು ಒತ್ತು ಮುರಿಯಲೇ ಇಲ್ಲ ರಾವಣನ ಹತ್ತು ತಲೆಯನ್ನು ಶ್ರೀರಾಮ ತೆಗೆದಂತೆ ನಾನಿವನ ತಲೆಯನ್ನೇ ಕತ್ತರಿಸಿ ಬಿಡಲೆ. ಹೇಳು ಜೈ ಬಜರಂಗ.
ನೋಡ್ರಿ, ಇದೊಂದು ಸಾರಿ ಈ ಕಾಮದ ನಾಯಿಗೆ ನೀವು ಜೀವದಾನ ಮಾಡಿ ಮಾಡಿ.
ಕೈ ಬಿಡು ಲಕ್ಷ್ಮಿ, ಎತ್ತಿದ ಕೊಡಲಿಯನ್ನು ಕೆಳಗಿಳಿಸುವುದಕ್ಕೆ ಆಗೋದಿಲ್ಲ. ನೀನು ಸರಿ ಹಿಂದಕ್ಕೆ.
ಎತ್ತಿದ ಕೈಯನ್ನು ಕೆಳಗಿಳಿಸ ಹೋದ್ರೆ ನಿಮಗೆ ನಾನಾಗಿದೆ
ಲಕ್ಷ್ಮೀ! ಎಂತವರಿಗೆ ಜೀವದಾನ ಮಾಡಿಬಿಟ್ಟೆ ನೀನು. ಹೋಗಲೇ ಹೋಗು, ಇದು ಒಂದು ಸಾರಿ ಬದುಕಿಕೋ ಹೋಗು.
ನೋಡ್ರಿ. ನನ್ನ ಹೇಳಿಕೆ ತಪ್ಪಾಗಿದ್ರೆ ದಯ.